ಭೀಮ, ನಿರಾಶನಾಗಬೇಡ.
ನಿನ್ನ ಇಚ್ಛೆ ಪೂರ್ಣಗೊಳ್ಳವೇ ಸಹೋದರ.
ಅಣ್ಣ, ಯಾವಾಗ ಬಂದೆ? ಕುಶಲವೇ?
ಗುರುದೇವ, ಇಷ್ಟು ದಿನಗಳ ಮೇಲೆ ನಿನ್ನನ್ನು ನೋಡಿದೆನು.
ಪಾಂಡುಪುತ್ರರ ಪ್ರಣಾಮಗಳನ್ನು ಸ್ವೀಕರಿಸು ರೇವತಿಪತಿ.
ದುರ್ಯೋಧನ ಕಣ್ಣುಗಳಲ್ಲಿ ನೀರು. ಏನು ಮಾಡಿದೆ ಕೃಷ್ಣ? ಒಳ್ಳೆಯದು, ನೀನು ಪಾಂಡವರ ಪಕ್ಷವನ್ನು ವಹಿಸಿ ಈ ಸುದರ್ಶನವನ್ನು ಹಿಡಿದು ನಿಲ್ಲು. ಆ ಎಲಾದವನ್ನು ಧರಿಸಿ ದುರ್ಯೋಧನ ಪಾರ್ಶ್ವದಲ್ಲಿ ನಿಲ್ಲುವನು. ಆಗ ಭಾರತ ಯುದ್ಧವು ಮತ್ತೊಂದು ರೂಪಗೊಳ್ಳುವುದನ್ನು ನೀನು ನೋಡುವೆ.
ಅಣ್ಣ, ಪಾಂಡವರು ಯಾವಾಗಲೂ ಯುದ್ಧವನ್ನು ಅಪೇಕ್ಷಿಸುವವರಲ್ಲ. ಅವರು ತಮ್ಮ ರಕ್ಷಣೆಗಾಗಿ ತಮ್ಮ ಧರ್ಮವನ್ನು ಕಾಪಾಡಿಕೊಂಡಿರುವರು. ಅವರು ವಾಸಕ್ಕಾಗಿ ಐದು ಗ್ರಾಮಗಳನ್ನು ಅಪೇಕ್ಷಿಸಿದರು. ನಾನೇ ಸಂಧಾನಕ್ಕೆ ಹೋಗಿದ್ದೆನು. ಸಂಧಾನ ದುರ್ಯೋಧನನು ಸಂಧಾನಕ್ಕೆ ಒಪ್ಪದಿದ್ದರೆ ಹೋಗಲಿ, ರಾಜಧರ್ಮವನ್ನೇ ಮರೆತು ನನ್ನನ್ನೇ ಸೆರೆ ಹಿಡಿಯಲು ಪ್ರಯತ್ನಿಸಿದನು. ಈಗಲೂ ಪಾಂಡವರು ಐದು ಗ್ರಾಮಗಳನ್ನು ಹೊಂದಿ ಸಂತುಷ್ಟರಾಗುವರು. ನೀನು ಸಂಧಾನವನ್ನು ಮಾಡುವಣ್ಣ, ಕುರು ಪಾಂಡವರಲ್ಲಿ ಶಾಂತಿಯನ್ನು ಸ್ಥಾಪಿಸು.
ಏನು ಹೇಳುವೆ ದುರ್ಯೋಧನ?
ಗುರುದೇವ, ನನ್ನ ಕಣ್ಣಲ್ಲಿ ಒಂದು ತೊಟ್ಟು ನೀರು ಕಂಡು ಇಷ್ಟೊಂದು ಕಾತುರನಾದೆಯ? ನಾನು ಅದಕ್ಕಾಗಿ ದುಃಖಿಸುತ್ತಿದ್ದಲ್ಲ ಗುರುದೇವ. ಈ ಕ್ಷತ್ರ ತೇಜವನ್ನು ನಿನಗೆ ತೋರಿಸಲಾರದೆ ಹೋದೆನಲ್ಲ ಎಂದು ಚಿಂತಿಸುತ್ತಿರುವೆನು. ವೃಕೋದರ, ಯುದ್ಧಕ್ಕೆ ಸಿದ್ಧನಾಗು. ಒಡೆದ ಮಸ್ತಕವು ಚೂರ್ಣವಾಗಿ ಹೋಗಲಿ.
ಸಿದ್ಧನಾಗು,
ಹಾಗೇ ಆಗಲಿ,
ಅಣ್ಣ, ಗದಾ ಯುದ್ಧವನ್ನು ನೋಡಿಕೊಂಡು ಹೋಗು.
ಹಾಗೇ ಆಗಲಿ ಕೃಷ್ಣ.
ಆ ಯುದ್ಧಕ್ಕೆ ಸಿದ್ಧನಾಗ, ಸಿದ್ಧನಾಗು.
ಸಿದ್ಧನಾಗು.
ವಾಸುದೇವ, ಭೀಮನನ್ನು ರಕ್ಷಿಸು.
ಧರ್ಮನಂದನ, ಸ್ವಲ್ಪ ಸ್ವಲ್ಪ ಹೊತ್ತು ಸುಮ್ಮನಿರು.
ಭೀಮಸೇನ, ಕೆಲಕೋಳ ವಿಶ್ರಾಂತಿಯನ್ನು ಒಂದು
ವಿಶ್ರಾಂತಿ ಅಗತ್ಯವಿಲ್ಲ, ಸಿದ್ಧನಾಗು ವೃಕೋದರ.
ಬಾಪು ಬಾಪು ದುರ್ಯೋಧನ, ಭೀಮಸೇನ ತೊಡೆಯನ್ನು ತೊಟ್ಟಿ ಶೌರ್ಯದಿಂದ ಕಾಪಾಡು.
ಈಗ ನನಗೆ ನೆನಪಿಗೆ ಬಂದಿತು, ಸಿದ್ಧನಾಗೋ ಕೌರವ.
ಸಿದ್ಧನಾಗ.
ಈ ಸಾರಿ ಈ ಭೀಮಸೇನನ ಅಗಾಧವನ್ನು ಜಯಿಸುವ.
ಸಿದ್ಧನಾಗ.
ಸಿದ್ಧನಾಗು.
ಹೈ ಹೈ
ನನ್ನ ಜೀವನ ಪೋರ ಇಂದಿಗೆ ದುರ್ಯೋಧನನ ಸಂಹಾರ. ಮುಂದೆ ನಡೆಯುವುದು
ಸುಯೋಧನ,
ಧರ್ಮರಾಜ್ಯ ಸ್ಥಾಪನೆ, ಧರ್ಮರಾಜ್ಯ ಸ್ಥಾಪನೆ.
ಸುಯೋಧನ, ಕೌರವೇಶ್ವರ,
ಯಾರು ಯಾರು ಧೂರ್ತ ಕೃಷ್ಣನೇ, ವಂಚಕೆ, ಮೋಸಗಾರ, ನನ್ನ ಸಂಕಟವನ್ನು ನೋಡಲು ನೀನು ಮನೆಯಲ್ಲಿ ನಿಂತಿರುವೆಯ? ಯುಧಿಷ್ಠಿರ, ಯುಧಿಷ್ಠಿರ, ಇನ್ನು ಮುಂದೆ ಈ ವಿಧವೆಯಾದ ಭೂಮಿಯನ್ನು ತೆಗೆದುಕೊಂಡು ರಾಜ್ಯವಾಳು ಯುಧಿಷ್ಠಿರ.
ನಿಶ್ಚಿಂತನಾದ ಕುರುರಾಜ, ಇದು ನಿನ್ನ ಯುದ್ಧ ಅಪರಾಧವಲ್ಲ, ಆಶೀರ್ವಾದ, ಪತನವಲ್ಲ, ಉತ್ಥಾನ.
ದೇವಿಯ ಪೂಜೆಯು ಸಾಂಗವಾಯಿತು.
ಮತ್ತೆ ನನಗೆ ನಿದ್ರಾಭಂಗವಾಗುವಾಗ ಸ್ವರ್ಗದ ದೇವತೆಗಳು ಬಂದು ಸ್ವಾಗತದಿಂದ ನನ್ನನ್ನು ಎದುರುಕೊಳ್ಳುವರು. ನೀನಿನ್ನು ಹೋಗು, ಹೋಗು, ಹೋಗು ಕೃಷ್ಣ.
ನಿನ್ನ ನಿನ್ನ ಅಭಿಷ್ಟ ಭಾವವು ಸಫಲವಾಗಲಿ.
ಈಶ್ವರ, ನನ್ನ ನರನಾಡಿಗಳು ಕುದಿಯುತ್ತಿರುವುದು ಮೇಲೇಳಲು ಶಕ್ತಿ ಇಲ್ಲ. ಈ ಸಸಾಗರ ಪೃಥ್ವಿಯಲ್ಲಿ ಸಾಧನ ಮಾಡಿದ ಈ ದುರ್ಯೋಧನನಿಗೆ ನನ್ನ ಸಹಾಯಕ್ಕೆ ಯಾರು ಯಾರು ಯಾ ಯಾರು
ಇರುವರು ಗುರುರಾಜ, ಅಶ್ವತ್ಥಾಮನು ಜೀವಿಸಿರುವನು, ಕೃತವರ್ಮ ಕೃಪಾಚಾರ್ಯರು ಪ್ರಾಣದಿಂದಿರುವರು.
ಇದೇನು ಕನಸಿನಂತೆ ಭಾಸವಾಗುತ್ತಿರುವುದಲ್ಲ, ಸಮಾಧಿ ಗರ್ಭದಿಂದ ಜೀವಿತವರಾಗಿ ಬಂದವರಂತೆ ಬಂದಿರಲ್ಲ. ಯಾರು? ಗುರುಪುತ್ರ, ನೀನು ನಿಜವಾಗಿ ಗುರುಪುತ್ರನೇ ಆದರೆ ಈ ದುರ್ಯೋಧನನೇಕೆ ಈ ಮರಳಲ್ಲಿ ಉರುಳಾಡಬೇಕು?
ಮಹಾರಾಜ, ನನ್ನನ್ನು ಸೇನಾಧಿಪತಿಯನ್ನಾಗಿ ಮಾಡು. ಕೌರವರ ಭಗ್ನ ಕೀರ್ತಿಯನ್ನು ಪುನಃ ಸಂಘಟಿತವಾಗಿ ಮಾಡುವನು. ನಾಳಿನ ಪ್ರಾತಃ ಕಾಲದೊಳಗಾಗಿ ಆ ಪಾಂಡವರ ಚಿನ್ನ ರುಂಡವನ್ನು ತಂದು ನಿನ್ನ ಪದ ಪ್ರಾಂತದಲ್ಲಿ ಹಾಕುವೆನು.
ಆ ಪುನಃ ಯುದ್ಧದ ಎಲ್ಲ ಮುಗಿಯಿತೆಂದು ಭಾವಿಸಿದ್ದೇನೆ. ಆಗ ಕೂಡದೇಕೆ ಮತ್ತೆ ರಣದುಂಬಿಯೋ ಜಾಗೃತವಾಗಲಿ. ಅಶ್ವತ್ಥಾಮ, ನೀನು ಪಾಂಡವರನ್ನು ವಧಿಸಬಲ್ಲೆ.
ಮಹಾರಾಜ,
ಆ ಆ ಆದರೆ
ಮಹಾರಾಜ, ದ್ರೋಣಪುತ್ರ ಅಶ್ವತ್ಥಾಮನು ಚಿರಂಜೀವಿ, ನನಗೆ ಪ್ರಾಣದ ಭಯವಿಲ್ಲ. ಪಾಂಡವರ ಚಿನ್ನ ರುಂಡವನ್ನು ತಂದು ನಿನ್ನ ಪದ ಪ್ರಾಂತದಲ್ಲಿ ಹಾಕುವೆನು.
ಅಶ್ವತ್ಥಾಮ, ಕೊಡು, ನೀನು ಕೊಡು. ಇದು ನೀರು ಅಭಿಷೇಕ. ಹೋಗು, ಹೋಗು ಅಶ್ವತ್ಥಾಮ, ಆ ಪಾಂಡವ ತಲೆಯನ್ನು ತೆಗೆದುಕೊಂಡು ಬಾ.
ಗುರುರಾಜ.
ರಾಣಿ.
ಇಲ್ಲ, ನಿನಗೆ ಆಯಾಸವಾಗಿದೆ ಎಂದು ತೋರುತ್ತಿರುವುದು. ನೀನು ಇಲ್ಲೇ ಕುಳಿತು ವಿಶ್ರಾಂತಿಯನ್ನು ಪಡೆ. ನಾನೇ ಹುಡುಕುವೆನು ನನ್ನ ಮಗನ ಮೃತದೇಹವನ್ನು.
ನಾನು ಆಯಾಸಗೊಂಡಿಲ್ಲ ತಾಯಿ, ಆಯಾಸಗೊಂಡಿರಂತೆ ಕಾಣುತ್ತಿರುವೆ.
ವಿದುರ,
ಈ ವಿರಾಟನ ಕದನದ ಲಾಂಛನದಲ್ಲಿ ಭೂಮಿ ಕಂಪಿಸುತ್ತಿರುವುದು.
ಎಂತಹ ವಿಧಿ ವಿದುರ, ಎಂತಹ ನಿನ್ನ ಗಂಡು ಕರುಳು! ಇದರಲ್ಲಿ ನಾನು ಮಾಡಿದ ಅಪರಾಧವಾದರೂ ಏನು? ಕುಮಾರ, ಕಂದ,
ಅಮ್ಮ
ಹಾ
ಅಮ್ಮ
ವಿದುರ, ವಿದುರ ಅಲ್ಲ ಮಗನ ನನಗೆ ನಿನಗೆ ಕೇಳಿಸಿದೆ.
ಅಮ್ಮ
ಕುಮಾರ, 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 ಅಯ್ಯೋ ಕುಮಾರ, ಈ ರೀತಿಯಾಗಿ ಸತ್ತಿರುವೆಯಲ್ಲ.
ಯಾರು ಯಾರು ನನ್ನ ತಾಯಿ?
ಕುಮಾರ, ನಾನೇ ನಿನ್ನ ತಾಯಿ ಕುಮಾರ, ನಾನೇ ನಿನ್ನ ತಾಯಿ ಗಾಂಧಾರಿ.
ಅಮ್ಮ ಅಮ್ಮ ಅಮ್ಮ
ಅಯ್ಯೋ ಕುಮಾರ,
ಅಮ್ಮ, ಈ ಈ ತಾಯಿಯ ಪ್ರೇಮವು ಮೋಕ್ಷ ಮೋಕ್ಷ ಮೋಕ್ಷ. ಈ ತಾಯಿಯ ಪ್ರೇಮವನ್ನು ಯಾರು ವಂಚಿಸಲಾರರು ತಾಯಿ. ತಾಯಿಯ ಪ್ರೇಮವು ಮೋಕ್ಷ, ಮಮತೆ. ದೇವತೆಯನ್ನಾದರೂ ವಂಚಿಸಬಹುದು, ಆದರೆ ಎತ್ತ ತಾಯಿಯನ್ನು ವಂಚಿಸಲಾಗುವುದಿಲ್ಲ ತಾಯಿ. ಅಮ್ಮ, ನನ್ನ ಹೃದಯವು ಒಡೆಯುತ್ತಿರುವುದು ತಾಯಿ.
ಕುಮಾರ, ಅಯ್ಯೋ, ಇಂತಹ ದೃಶ್ಯಗಳನ್ನು ನಾನು ಕೇಳಿಸುತ್ತಿರುವ ನನ್ನ ಕಿವಿಯು ಹಿಂಗಬಾರದೆ, ನನ್ನ ಕಣ್ಣುಗಳು ಒಡೆದು ಹೋಗಬಾರದೆ.
ಅಮ್ಮ ಅಮ್ಮ
ಈಶ್ವರ, ಕುಮಾರ,
ಅಮ್ಮ, ನನ್ನ ಹೃದಯವು ಒಡೆಯುತ್ತ ಒಡೆಯುತ್ತಿರು ಒಡೆಯುತ್ತಿರುವುದು ತಾಯಿ.
ಸೈರಿಸು, ಸೈರಿಸು, ಸೈರಿಸು ಕುಮಾರ.
ಯಾರು ಯಾರು?
ಮಹಾರಾಜ, ಮಹಾರಾಜ, ನಿನ್ನ ಪ್ರತಿಶೋಧವು ಪೂರ್ಣವಾಯಿತು.
ಆ ಬಾ ಬಾ ಗುರುಪುತ್ರ, ನನ್ನ ಧ್ವನಿ ಹಿಡಿದು ಬಾ. ಈ ದುರ್ಯೋಧನನನ್ನು ಪ್ರಾಣಾದರಣ ಮಾಡಿಲ್ಲ. ಬಾ ಬಾ ಬಾ,
ಮಹಾರಾಜ, ಪಂಚ ಪಾಂಡವರ ತಲೆಗಳನ್ನು ತಂದಿರುವೆನು. ನಿನ್ನ ಪ್ರತಿಶೋಧವು ಪೂರ್ಣವಾಯಿತು. ತೆಗೆದುಕೋ, ನನ್ನ ಶಪಥವನ್ನು ಈಡೇರಿಸಿದನು.
ಕೊಡು ಕೊಡು ಗುರುಪುತ್ರ, ಕೊಡು.
ತೆಗೆದುಕೋ ಮಹಾರಾಜ, ಎಲ್ಲವನ್ನು ತೆಗೆದುಕೋ.
ಅಲ್ಲ ಅಲ್ಲ, ಇದು ಭೀಮನ ರುಂಡವಲ್ಲ. ತಾಗದ ಮೋಸದಿಂದ ಒಡೆಯದ ಭೀಮನ ತಕವು ಕತ್ತಿನ ಒಂದೇಟಿಗೆ ಒಡೆಯುವುದು ಅಲ್ಲ, ಇದು ದ್ರೌಪದಿಯ ಮಕ್ಕಳಾದ ಆ ಮಕ್ಕಳನ್ನು ಕೊಂದೆಯ. ವಂಶ ಪ್ರಧಾನಕ್ಕಾದರೂ ಒಬ್ಬರು ಉಳಿಯಲಿಲ್ಲವೇ? ಆ ಈಶ್ವರ, ನನ್ನ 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 ಹೃದಯವು ಕಂಪಿಸುತ್ತಿರುವುದು, ನನ್ನ ಹೃದಯವು ಒಡೆಯುತ್ತಿರುವುದು. ಈಶ್ವರ, ಅಮ್ಮ!
ದೀಪದ ನಿರ್ಮಾಣವಾಯಿತು, ದೀಪದ ನಿರ್ಮಾಣವಾಯಿತು. ಮಹಾದೇವ, ಪಾಂಡವರನ್ನು ಉದ್ಧಾರ ಮಾಡಿದೆ. ಆದರೆ ಶಿಶುಹತ್ಯೆಯ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳಲೇಬೇಕು. ಈ ಚಿರಂಜೀವಿ ಹಣೆಯಲ್ಲಿ ಶಿಶುಹತ್ಯದ ಘೋರ ಚಿತ್ತವನ್ನನ್ನು ಬರೆದೆಯಾ? ಹೇ ಸೂರ್ಯನು ಉದಯ.
ಯುದ್ಧಕ್ಕೆ ಹೋದಾಗ ಇದಾಗುವ ಸಂಭವವಿತ್ತು. ಜಯ ಅಪರಾಜಯಗಳು ಪರಾಧೀನ. ಪಾಂಡವರ ಅಪರಾಧವೇನೂ ಇಲ್ಲ.
ಇಷ್ಟೊಂದು ಅಪರಾಧವನ್ನು ಮಾಡಿ ಈಗ ಪಾಂಡವರು ನನ್ನ ದರ್ಶನವನ್ನು ಅಪೇಕ್ಷಿಸುವರಲ್ಲವೇ? ಹೃದಯದಲ್ಲಿ ಈಗ ದೇಶಕ್ಕಿಡೆ ಇಲ್ಲ. ಯುಧಿಷ್ಠಿರ, ಭೀಮಸೇನ ಒಬ್ಬೊಬ್ಬರಾಗಿ ನನ್ನನ್ನು ಹಾಲಂಗಿಸಿರಿ. ಹಾ ಹಾ, ಎಂತಹ ಜೋಲೆ! ಭೀ
ಭೀಮಸೇನ, ಹೋಗು, ನಿನ್ನ ಜ್ಯೇಷ್ಠ ಪಿತನಿಗೆ ವಂದಿಸು.
ಭೀಮ ಭೀಮಸೇನ ಎಲ್ಲಿರುವೆ? ಸಮೀಪಕ್ಕೆ ಬಾ ಮಗು. ನನ್ನನ್ನು ನೋಡಿ ನಿನಗೆ ಭಯವೇ? ನಾನು ಕೇವಲ ವೃದ್ಧ.
ಭೀಮಸೇನ, ಸ್ವಲ್ಪ ಹಾಗೆ ನಿಲ್ಲು, ನಾನು ಈಗಲೇ ಬರುವೆನು.
ಪ್ರಾಣವಾಯು ಹಾರಿ ಹೋಗುವವರೆಗೂ ನಾನು ಬಿಡುವುದಿಲ್ಲ. ನಿನಗೆ ಶಕ್ತಿ ಇದ್ದರೆ ರಕ್ಷಿಸಿಕೋ ವಾಸುದೇವ.
ರಾಜೇಂದ್ರ, ಏನು ಮಾಡುತ್ತಿರುವೆ? ಭೀಮನು ಸಾಯುವನು.
ಹಾ, ಎಂತ ಸಾಯಲಿ, ಸತ್ತೇ ಹೋಗಲಿ, ಅವನ ದೇಹದಿಂದ ಪ್ರಾಣವಾಯು ಹಾರಿ ಹೋಗುವವರೆಗೂ ನಾನು ಬಿಡುವುದಿಲ್ಲ. ನಿನಗೆ ಶಕ್ತಿ ಇದ್ದರೆ ರಕ್ಷಿಸಿಕೋ ವಾಸುದೇವ.
ಹಾ, ಭೀಮನು ಮೃತನಾದನು.
ಹಾ, ಎಂತಹ ದರ್ಶನವಾಯಿತು! ಕೋಪವಶಕನಾಗಿ ನಾನೆಂತಹ ಪಾಪವನ್ನು ಮಾಡಿದನು. ವಾಸುದೇವ ಕ್ಷಮಿಸು, ವಾಸುದೇವ ಕ್ಷಮಿಸು.
ರಾಜೇಂದ್ರ, ತಾಯಿಯ ವಾಣಿಯು ಅಭಿಶಾಪವಲ್ಲ, ಆಶೀರ್ವಾದ. ಯಾದವರು ಯಾವ ಉದ್ದೇಶದಿಂದ ಜಗತ್ತಿನಲ್ಲಿ ಸೃಷ್ಟಿಸಲ್ಪಟ್ಟರೋ ಅದು ಮುಗಿಯಿತು. ಆ ತಾಯಿಯ ವಾಣಿಯಂತೆ ಅವರ ನಾಶಕ್ಕೆ ನಾನೇ ಕಾರಣನಾದೆನು. ಆದರೆ ಭೂಭಾರವನ್ನು ಹರಿಸಲು ಲೋಕದಲ್ಲಿ ಅವತರಿಸಿದೆನು. ಆ ಕಾರ್ಯವನ್ನು ಈಗ ಪೂರ್ಣಗೊಳಿಸುವೆನು. ಗ್ರಹಿಸಿದೆನ ಪರಿಗ್ರಹಿಸಿದೆನ ವೀರಮಾತೆಯ ಘೋರ ಶಾಪ.
ಭಜಿಸಿ
ಮಹಾಪ್ರಭುಗಳಿಗೆ ಬಹುಪರ ಬಹುಪರ ಬಹುಪರ. ಇಂದಿಗೆ ಧರ್ಮರಾಜ್ಯ ಸ್ಥಾಪನೆ.
ವಿಜಯ ಸುತೆ ವಿಜಯ ಸುತೆ ವಿಜಯ ಶ್ರೀ ನಿನ್ನ ರಾಜ್ಯವನ್ನು ಪಾಲಿಸು ದೇವ. ಶ್ರೀ ಭಗವಂತನ ಪಾದ ಗೋವಿಂದ, ಶ್ರೀ ಆಂಜನೇಯ ಶಕ್ತಿ ಪಾದ ಗೋವಿಂದ.